ಇಲ್ಲಿ ಸೂಪರ್ ಆಗಿರೋ ಒಂದು ಚಟ್ನಿ ಮಾಡ್ತಾಯಿದ್ದೀನಿ ನಾನು. ಅದು ಅನ್ನಕ್ಕೂ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ, ಜೋಳದ ರೊಟ್ಟಿಗೂ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಮ್ಯಾಲೆ ಹಾಕ್ಕೊಂಡು ಊಟ ಮಾಡಿದ್ರೆ ಆಹಾ ಸ್ವರ್ಗ ಸುಖ. ಅದೇನಪ್ಪ ಅಂತಂದ್ರೆ ಟೊಮೊಟೊ ಕಾಯಿ ಚಟ್ನಿ. ಟೊಮೊಟೊ ಕಾಯಿ ಚಟ್ನಿ ಹಾಗಾದರೆ ಹೇಗೆ ಮಾಡೋದು ಅಂತಂದೇಳಿ ನೋಡ್ಕೊಳ್ಳೋಣ. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡಾಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ಇಲ್ಲಿ ನಾನು ಟೊಮೊಟೊ ಕಾಯಿ, ಚೆನ್ನಾಗಿರೋ ಟೊಮೊಟೊ ಕಾಯಿನ ತೊಗೊಂಡ್ಬಿಟ್ಟು ಇಲ್ಲ ನೀರಲ್ಲಿ ಹಾಕಿ, ಹಾಗೆ ಅದ್ರ ಜೊತೆಗೆ ಒಂದು ಐದಾರು ಹಸಿಮೆಣಸಿನ್ಕಾಯಿನ ಹಾಕಿಬಿಟ್ಟು ನಾನಿಲ್ಲಿ ವಾಶ್ ಮಾಡ್ತಿದ್ದೀನಿ. ಟೊಮೊಟೊ ಕಾಯಿ ಹುಳಿ ಆಗಿರೋದ್ರಿಂದ ಒಂದು ಸ್ವಲ್ಪ ಖಾರಕ್ಕೆ ಜ ಖಾರ ಚೆನ್ನಾಗಿರೋ ಹಸಿಮೆಣ್ಸಿನ್ಕಾಯಿ ತಗೊಂಡ್ರು ಚೆನ್ನಾಗಿರ್ತೈತಿ. ಅದನ್ನು ನಾನು ಒಂದರಲ್ಲಿ ಎರಡು ಮಾಡಿಬಿಟ್ಟು, ಅಂದರೆ ಒಂದು ಎರಡು ಒಂದರಲ್ಲಿ ಒಂದು ಟೊಮೊಟೊ ಕಾಯಲ್ಲಿ ನಾಲ್ಕು ಭಾಗ ಮಾಡಿಬಿಟ್ಟು ಚೆನ್ನಾಗಿ ಹುರ್ ಹಾಗೆ ಇಲ್ಲಿ ನಾನು ಒಂದು ಫ್ರೀ ಪ್ಯಾನ್ ಇಟ್ಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಫ್ರೈ ಆಯಿತು ಅಂತಂದ್ರೆ ಅದು ಚೆನ್ನಾಗಿರ್ತೈತಿ. ಮತ್ತು ಇದು ಮೂರು ದಿವ್ಸ ಗಂಟ್ಲೆ ನಾವು ಹೊರಗಿಟ್ಟರು ಕೂಡ ಏನೂ ಕೆಡಂಗಿಲ್ಲ. ಮತ್ತು ನಾವು ರುಬ್ಬಬೇಕಾದ್ರೆ ಏನು ನೀರು ಮುಟ್ಸಲ್ಲ. ಇದು ಟೊಮೆಟೊದಲ್ಲಿರೋ ನೀರಿನ ಅಂಶನೇ ಸಾಕಾಗುತ್ತೆ, ಟೊಮೆಟೊ ಕಾಯಲ್ಲಿರೋ ನೀರಿನ ಅಂಶ. ಹಾಗಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ವಿ ಅಂತಂದ್ರೆ ಚೆನ್ನಾಗಿರ್ತೈತಿ. ನಿಜ ಹೇಳ್ತೇನೆ ನಾನು, ಬಿಸಿ ಅನ್ನದ ಮೇಲೆ ಅಂದ್ರೂ ಭಾಳ ಚೆನ್ನಾಗಿರ್ತೈತಿ. ಹಾಗೆ ಎಷ್ಟು ಅನ್ನ ಊಟ ಮಾಡಿದ್ರು ಸಾಕು ಅನ್ಸಂಗಿಲ್ಲ, ಅಷ್ಟು ಟೇಸ್ಟ್ ಇರ್ತೈತಿ. ಮತ್ತು ಇದು ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಮುಕ್ಕಾಲು ಅಂಶ ಹುರಿದ ಮೇಲೆ ಇದ್ರಾಗ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ಬಿಟ್ಟು ಅದನ್ನು ಹುರ್ಕೊಂಡ್ವಿ ಅಂತಂದ್ರೆ ತುಂಬ ಚೆನ್ನಾಗಿರ್ತೈತಿ. ಮ ಇಲ್ಲಿ ನೋಡಿರಿ, ನಾನು ಮತ್ತೆ ಬೇರೆ ಬೇರೆ ಕೆಲಸ ಮಾಡ್ತಾಯಿದ್ದೆ, ಒಂದು ಸ್ವಲ್ಪ ಜಾಸ್ತಿನೇ ಹುರಿದ್ಬಿಟ್ಟವು, ಏನು ಪರವಾಗಿಲ್ಲ. ಈಗ ನಾನು ಅದರಲ್ಲೇ ಹಸಿಮೆಣ್ಸಿನ್ಕಾಯಿ ಹಾಕಿಬಿಟ್ಟು ನಾನು ಹುರಿತಾ ಇದ್ದೀನಿ. ಹಾಗೆ ಇನ್ನೊಂಚೂರು ಎಣ್ಣೆ ಹಾಕಿಬಿಟ್ಟು ಮತ್ತು ಇದೆಲ್ಲ ಚೆನ್ನಾಗಿ ಹುರಿದ ಮೇಲೆ ಇದಕ್ಕೆ ಒಂದು ಸ್ವಲ್ಪ ಬಿಳಿ ಎಳ್ಳು ಹಾಕಿಬಿಟ್ಟು ಅದನ್ನು ಇದ್ರಾಗೆ ಫ್ರೈ ಮಾಡಿಬಿಟ್ಟು ಇದು ರೂಮ್ ಟೆಂಪ್ರೇಚರ್ ಬರೋವರೆಗೂ ಬಿಟ್ಟು, ಅಂದರೆ ತಣ್ಣಗಾಗಿಬಿಟ್ಟು ಆಮೇಲೆ ಮಿಕ್ಸಿಗೆ ಹಾಕಿದ್ರೆ, ಅಂದರೆ ಬಿಸಿ ಇದ್ದಾಗ ಹಾಕೊಂಡ್ಬಿಟ್ರೆ ಕೆಟ್ಬಿಡ್ತದೆ ಚಟ್ನಿ. ಒಂದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ ಮೇಲೇ ನಾವು ಹಾಕ್ಕೊಂಡು ಇಟ್ಕೊಂಡ್ವಿ ಅಂತಂದ್ರೆ ಮೂರು ದಿವ್ಸ ಗಂಟಲೆ ಆರಾಮಾಗಿ ಹೊರಗೆ ಇಟ್ಕೊಂಡು ತಿನ್ಬೋದು. ಇಲ್ಲ ಒಂದು ವಾರ ಹತ್ತು ದಿವಸ ಮಾತ್ರ ನೀವು ಆರಾಮ್ ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದ್ರೂ ಕೂಡ ಟೇಸ್ಟ್ ಏನೂ ಆಗಿರಂಗಿಲ್ಲ, ಹಾಗೇ ಇರ್ತೈತಿ. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಮಾಡಿ ನೋಡಿರಿ. ಇದು ಚೆನ್ನಾಗಿ ಕಾದತ್ತಲ್ಲ, ನಾನು ಅದರಲ್ಲಿ ಏನು ಮಾಡ್ತೀನಿ ಅಂತಂದರೆ ಇಲ್ಲಿ ಬಿಳಿ ಎಳ್ಳು ಹಾಕ್ಬಿಟ್ಟು ನಾನು ಬಂದ್ ಮಾಡಿಬಿಡ್ತೀನಿ ಗ್ಯಾಸ. ಇಷ್ಟು ಹೀಟಿಗೆ ಇದು ಎಳ್ಳು ಫ್ರೈ ಆಗ್ತತಿ ಸಾಕು. ಆಮೇಲೆ ನಾನು ಇದು ತಣ್ಣಗಾಗಿ ಬಿಟ್ಬಿಟ್ಟು ಈಗ ಒಂದು ಹತ್ತು ಹದಿನೈದು ನಿಮಿಷ ಬೇಕಿದು ಚೆನ್ನಾಗಿ ಗರಂ ಆಗಿರ್ತೈತಿ. ಅದು ಆದಮೇಲೆ ನಾನು ಇದಕ್ಕೆ ಏನೇನು ನಾ ಇಲ್ಲಿ ಒಂದು ದೊಡ್ಡ ಸ್ಪೂನಷ್ಟು ಜೀರಿಗೆ ಹಾಕ್ಕೋತಾ ಇದ್ದೀನಿ. ಹಾಗೆ ಇಲ್ಲಿ ಎರಡು ಕರಿಬೇವಿನ ಕಡ್ಡಿ ಹಾಕ್ಕೋತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಒಂದು ಎರಡು ಬೆಳ್ಳುಳ್ಳಿ ಜವಾರಿ ಬೆಳ್ಳುಳ್ಳಿ ಹಾಕಿದ್ದೀನಿ. ಹಾಗೆ ಒಂದು ಹಿಡಿಯಷ್ಟು ಕೊತ್ತಂಬರಿನ ತೊಳೆದು ಹಾಕ್ಕೊಂಡಿದ್ದೀನಿ. ಇದಿಷ್ಟೇ ಸಾಕು. ಇವನ್ನೆಲ್ಲ ಕೂಡ್ಕೊಂಡು ನಾನು ಮಿಕ್ಸಿಗೆ ನೋಡ್ರಿ ಇಲ್ಲಿ ತಿರಿ ತಿರಿಯಾಗಿ ರುಬ್ಕೊಂಬಂದೆ ನಾನು. ಪಲ್ಸಲ್ಲಿ ನೀವು ಆನ್ ಆ್ಯಂಡ್ ಆಫ್ ಮಾಡಿಕೊಂಡು ರುಬ್ಬಿದ್ರೆ ಚೆನ್ನಾಗಿರ್ತೈತಿ ಇದು. ಇಷ್ಟು ಚೆನ್ನಾಗಿದ್ರೆ ಸಾಕು. ಒಂದೊಂದು ಎಳ್ಳು ಉಳಿದ್ರೂ ಕೂಡ ಮಧ್ಯೆ ಮಧ್ಯೆ ಬಂದಾಗ ತುಂಬ ಟೇಸ್ಟ್ ಆಕತಿ. ಈಗ ಒಂದು ಬಟ್ಲಕ್ಕೋ ಅಥವಾ ಒಂದು ಡಬ್ಬಿಗೋ ಏನೋ ನೀವು ಸರ್ವ್ ಮಾಡ್ಕೊಂಡು ಇಟ್ಕೊಂಡ್ರಿ ಅಂತಂದ್ರೆ ನೀವು ಬಿಸಿ ಅನ್ನಕ್ಕನೋ ಅನ್ನದ ಮೇಲೆ ತುಪ್ಪ ಹಾಕ್ಕೊಂಡು ಇದನ್ನು ಹೇಳಿದ ಹಾಗೆ ಸ್ವರ್ಗ ಸುಖಾನೇ. ನಾನಂದ್ರೂ ಈ ಟೊಮೆಟೊ ಕಾಯಿ ಚಟ್ನಿ ಮಾಡಿ ಇಟ್ಕೊಂಡು ಎಷ್ಟೊಂದು ಟೊಮೆಟೊ ಕಾಯಿ ಇದ್ವು, ಚಟ್ನಿ ಆದಮೇಲೆ ಕಡಿಮೆನೇ ಆಗುತ್ತಲ್ಲ, ಇದ್ರ ಈ ಥರ ಮಾಡ್ಕೊಂಡು ತೆಗೆದು ಇಟ್ಕೊಂಡು ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ ಜೊತೆಗೆ, ಹಾಗೆ ಚಪಾತಿ ಜೊತೆಗೆ, ಈವನ್ ದೋಸೆಗೂ ಕೂಡ ತುಂಬ ಚೆನ್ನಾಗಿರ್ತೈತಿ. ಹಾಗೆ ಅನ್ನ ಅನ್ನ ಮಾಡ್ಕೊಂಡು ಮಾಡ್ಕೊಂಡು ಅನ್ನದ ಮೇಲೆ ತುಪ್ಪ ಹಾಕ್ಕೊಂಡು ಇದನ್ನು ಊಟ ಮಾಡ್ತಾಯಿದ್ರೆ ಹಾ ಹಾ, ನೀವು ನಾನು ಸುಮ್ಮನೆ ಹೇಳ್ತಾ ಇಲ್ಲ, ನಿಜವಾಗ್ಲೂ ನೀವು ಮಾಡ್ಕೊಂಡು ತಿನ್ನಿರಿ ಒಂದ್ಸಲ ನೋಡಿಕೊಂಡು, ಸಖತ್ತಾಗಿರ್ತೈತಿ. ಹಾಗೆ ನೀವು ಹೇಗಿತ್ತು ಅಂತಂದೇಳಿ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಹಾಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ.